ಹೊಸದಿಲ್ಲ.
ಹಾಂ ಸರ್, ಸರ್. ನಾನು ಈಗ ಬಂದು ನೋಡಿ ಸರ್, ಅಲ್ಲಿ ನೋಡಿದೆ, ಡೌಟ್ ಬಂತು, ಇದು ಏನು ಕಿತ್ತಿದ್ದಂಗೆ ಅದರ ಅಂತಂದು ಸರ್. ನಮ್ಮ ಸಾರಿಗೆ ಫೋನ್ ಮಾಡೋಣ ಅಂತಂದು ಈಗ ಬಂದ್ರಲ್ಲ ಸರ್, ನಾನು ಅವಾಗ
ಎತ್ತದ
ಏನು ಸರ್?
ನೋಡು. ಹಾಂ.
ಏನು ಇವತ್ತು ನಿನ್ನೆನ ಇವು ರಾತ್ರಿ ಹೊಡೆದ್ರು ಸರ್. ಇಲ್ಲ ಸರ್.
ವಿಶ್ವ ಪರಂಪರಾ ತಾಣ ಹಂಪಿಯೊಳಗೆ ಮೊದಲಿಂದಲೂ ದುಷ್ಕರ್ಮಿಗಳು ವಿಗ್ರಹಗಳನ್ನು ಭಂಜನೆ ಮಾಡ್ತಕ್ಕಂಥ ಕೆಲಸವನ್ನು ನಿರಂತರವಾಗಿ ಮಾಡ್ಕೊಂಡು ಬರ್ತಿರ್ತಕ್ಕಂಥ ನೋಡ್ತಾ ಇದ್ವಿ. ಅದರ ಸಾಲಿಗೆ ಹೊಸದಾಗಿ ಕೋಟಿಲಿಂಗದ ಮಧ್ಯದ ಶಿವಲಿಂಗವನ್ನು ನಾವಿಲ್ಲಿ ನೋಡ್ತಾ ಹೋಗ್ತಿದ್ವಿ. ಅಘೋರಿಗಳ ಅತ್ಯಂತ ಪುಣ್ಯವಾಗಿರ್ತಕ್ಕಂಥ ಸ್ಥಳ ಇದು. ಯಾಕಂದರೆ ಏಕಾಂತದೊಳಗಿರ್ತಕ್ಕಂಥ ಅಘೋರಿಗಳು ಬೇರೆ ಯಾರಿಗೂ ಕಾಣದೆ ತಾವು ಪೂಜೆ ಮಾಡೋದಕ್ಕೋಸ್ಕರ ನಿರ್ಮಾಣ ಆಗಿರ್ತಕ್ಕಂಥ ಈ ಶಿವಲಿಂಗವನ್ನು ನೋಡಿರ್ತಕ್ಕಂಥದ್ದು ಅತ್ಯಂತ ದುಃಖಕರ ಸಂಗತಿಯಾಗಿದೆ. ಕೇಂದ್ರ, ರಾಜ್ಯ, ಹಂಪಿ ಪ್ರಾಧಿಕಾರ ಮತ್ತು ಪೊಲೀಸ್ ಇಲಾಖೆ ನಾಲ್ಕು ಇಲಾಖೆಗಳು ಇಲ್ಲಿ ಸಕ್ರಿಯವಾಗಿದ್ದರೂ ಕೂಡ ಈ ರೀತಿಯ ದುಷ್ಕರ್ಮಗಳ ಅಟ್ಟಹಾಸವನ್ನು ಅವ್ರ ಕೈಯಿಂದ ನಿಲ್ಲಿಸೋಕ್ಕಾಗ್ತಾ ಇಲ್ಲ. ಇದು ಈ ಕೂಡಲೇ ಸರಿಪಡಿಸ್ಕೊಳ್ಬೇಕಂತೇಳಿ ನಾನು ಆಗ್ರಹವನ್ನು ಮಾಡ್ತಾ ಇದ್ದೀನಿ. ಡಾಕ್ಟರ್ ವಿಶ್ವನಾಥ್ ಮಾಳಗಿ, ವಿಜಯನಗರ ಸ್ಮಾರಕ ಸಂಸ್ಕೃತಿ ಸಂರಕ್ಷಣಾ ಸೇನೆ, ಕಮಲಾಪುರ.
ತುಂಗಭದ್ರಾ ನದಿಯ ಬಲದಂಡೆಯಲ್ಲಿರುವಂತಹ ಕೋಟಿಲಿಂಗ, ಸ್ಥಳೀಯ ಕೋಟಿಲಿಂಗ ಅಂತ ಕರಿತೀವಿ. ಅಲ್ಲಿರುವಂಥ ಮುಖ್ಯ ಲಿಂಗವನ್ನು ಹೊಡೆದಾಕಿದ್ದಾರೆ. ತುಂಬ ದುಃಖದ ವಿಚಾರ ಅನಿಸುತ್ತೆ ನಮಗೆ. ಈ ನೋಡಿ, ಇಲಾಖೆಗಳು ಎಷ್ಟಿದ್ದು ಕೂಡ ಅತಿ ಹೆಚ್ಚು ಪ್ರ ಅತಿ ಹೆಚ್ಚು ಜನರನ್ನ ಇಲ್ಲಿ ನೇಮಕ ಮಾಡಿದ್ದಾರೆ ಸ್ಮಾರಕಗಳನ್ನು ರಕ್ಷಣೆ ಮಾಡೋಕ್ಕೋಸ್ಕರ. ಆದರೂ ಕೂಡ ಕಣ್ತಪ್ಪಿ ಶಿವಲಿಂಗವನ್ನು ಹೊಡೆದಾಕಿರೋದು ನಮ್ಗೆ ತುಂಬ ಮನಸ್ಸಿಗೆ ನೋವಾಗುತ್ತೆ. ದಯವಿಟ್ಟು ಸಂಬಂಧಪಟ್ಟಂಥ ಇಲಾಖೆಗಳು ಇದಕ್ಕೆ ಗಮನ ಕೊಟ್ಟು ದುಷ್ಕರ್ಮಿ ಯಾರಂತ ದಯವಿಟ್ಟು ಪತ್ತೆ ಹಚ್ಚಿ ಅವ್ರನ್ನ ಶಿಕ್ಷೆ ಕೊಡ್ಬೇಕಂತೇಳಿ ನಮ್ಗೆ ಕೇಳ್ಕೊಳ್ತೇವೆ.